ಪರೋಕ್ಷವಾಗಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ RB Thimmapur. ಎಸ್, ಜೈ ಶ್ರೀರಾಮ್ ಶ್ರೀರಾಮ್ ಅಂದ್ರೆ ಏನು ಊಟಕ್ಕೆ ಸಿಗುತ್ತಾ, ನೌಕರಿ ಸಿಗುತ್ತಾ, ಬದುಕು ಸಿಗುತ್ತಾ ಅಂತ ಸಚಿವ RB Thimmapur guarantee ಸಮಾವೇಶದಲ್ಲಿ ಬಿಜೆಪಿ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಬಾಗಲಕೋಟೆ ತೋಟಗಾರಿಕೆ ವಿವಿ ಪಕ್ಕದ ನೂರ ಹನ್ನೆರಡನೇ ಸೆಕ್ಟರ್ನಲ್ಲಿ ನಡೆದ ಗ್ಯಾರಂಟಿ ಸಮಾವೇಶದಲ್ಲಿ ಮಾತನಾಡಿದ ಸಚಿವ RB Thimmapur, ಯುವಕರು ಎಂತಹ ಸ್ಥಿತಿಯಲ್ಲಿದ್ದಾರೆ, ಎಲ್ಲ ಓದಿ ಮನೆಯಲ್ಲಿ ಕುಳಿತಿದ್ದಾರೆ, ಅಂತಹ ಯುವಕರಿಗೆ ಯುವ ನಿಧಿ ಮೂಲಕ ಹಣ ಕೊಡ್ತಿದ್ದೇವೆ, ಆದ್ರೆ ಇನ್ನೊಬ್ರು ಏನ್ ಕೊಡ್ತಾರೆ, ಜೈ ಶ್ರೀರಾಮ್ ಜೈ ರಾಮ್ ಕೊಡ್ತಾರೆ. ನಾವು ಹಿಂದೂ ಧರ್ಮದಲ್ಲಿ ನಾವೆಲ್ಲ ಜೈ ಶ್ರೀರಾಮ್, ಹನುಮಂತ, ಬಸವಣ್ಣ ಎಲ್ಲರೂ ಅನ್ನುವವರೇ, ಆದ್ರೆ ಇವರು ಏನಕ್ಕೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾರೆ ಅಂದ್ರೆ ಅಧಿಕಾರಕ್ಕಾಗಿ ಅಂತಾರೆ, ಭಕ್ತಿ ಭಾವದಿಂದ ಅನ್ನಬೇಕು. ಆದ್ರೆ ಇವರು M P M L A ಅದಕ್ಕೆ ಪಾಕಿಸ್ತಾನ ಹೆಸರು ಹೇಳೋದು, ಮುಸ್ಲಿಮರ ಹೆಸರು ಹೇಳೋದು, ಈ ದೇಶದ ಒಬ್ಬ ಎಂ ಪಿ ನಮಗೆ ಇಷ್ಟು ಹಣ ಬೇಕು ಅಂತ ಕೇಳಲಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಪಾಕಿಸ್ತಾನ ಅಂತಾರೆ ಅಂತ ಪರೋಕ್ಷವಾಗಿ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸಚಿವ RB Thimmapur.
ಯುವಕರು ಎಂತಹ ಪರಿಸ್ಥಿತಿಯಲ್ಲಿದ್ದಾರೆ, ಏನೇನು ಓದಿದರೆ ಬಿ ಟೆಕ್, ಎಂ ಟೆಕ್ ಎಲ್ಲ ಓದಿ ಮನೇಲಿ ಕೂತ್ಕೊಂಡಿದ್ದಾರೆ. ಒಂದು ಕಡೆ ಸಾಲ ತೆಗೆದಿದ್ದೀವಿ, ಎಜುಕೇಶನ್ ಲೋನ್ ಅಂತೆ. ಅವರು ಬ್ಯಾಂಕ್ನವ್ರು ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಆ ಯುವಕರಿಗೆ ನಿನ್ ಸಾಲಿ ಕಲಿತ ನಂತರ ಎರಡು ವರ್ಷ ನೌಕರಿ ಸಿಗುವವರೆಗೆ ಸರ್ಕಾರ ಹಣ ಕೊಡ್ತಿದೆ ಅಂತೇಳಿ ಇವತ್ತು ನಾವು ಮಕ್ಕಳಿಗೆ ಹಣ ಕೊಡ್ತಿದ್ರೆ, ಅಂತಹ ಧೈರ್ಯ ಸ್ಥೈರ್ಯ ಕೊಡ್ತಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ. ನಾ ಇನ್ನೊಬ್ರು ನೋಡಿದೀವಿ, ಇನ್ನೊಬ್ರು ಹುಡುಗರ ಕೈಗೆ ಏನ್ ಕೊಡ್ತಾರೆ ಅಂದ್ರೆ ಜೈ ರಾಮ್ ಶ್ರೀರಾಮ್. ಏನು ಊಟಕ್ಕೆ ಸಿಗತ್ತೆನಾ, ನೌಕರಿ ಸಿಗತ್ತೆನಾ, ಬದುಕು ಸಿಗತ್ತೆನಾ? ಹಿಂದೂ ಧರ್ಮದಲ್ಲಿ ನಾವೆಲ್ಲರೂ ಜೈರಾಮ್ ಶ್ರೀರಾಮ್ ಹನುಮಂತ ಬಸವಣ್ಣ ಎಲ್ಲರೂ ಅನ್ನೋರೆ. ಆದ್ರೆ ಇವ್ರು ಎದಕ್ಕತ್ತಾರೆ? ಹಾ, ಇವ್ರು ಎದಕ್ಕತ್ತಾರೆ ಅಂದ್ರೆ ಅಧಿಕಾರಕ್ಕಾಗಿ. ಜೈರಾಮ್ ಶ್ರೀರಾಮ್ ಅನ್ನೋದು ಭಕ್ತಿ ಭಾವದಿಂದ ಅನ್ಬೇಕು. ಇವರು ಜೈರಾಮ್ ಶ್ರೀರಾಮ್ ಅನ್ನೋಕೆ ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಅದಕ್ಕೆ ಪಾಕಿಸ್ತಾನ ಹೆಸರು, ಅದನ್ನ ಬಿಟ್ಟರೆ ಮುಸ್ಲಿಂ ಹೆಸರು. ಮುಂಜಾನೆ ಎದ್ದು ಕೂಡ ಪಾಕಿಸ್ತಾನ್ ಒಬ್ಬ ಈ ದೇಶದಾಗಿನ ಎಂ ಪಿ ಈ ರ- ದೇಶ ಬರಗಾಲದಲ್ಲಿದೆ, ನಮಗೆ ಇಷ್ಟು ಹಣ ಬೇಕಾಗ್ತಿದೆ ಅಂತೇಳಿ ಒಬ್ಬ ಎಂ ಪಿನೂ ಮಾತಾಡಿದ್ ಕೇಳಿಲ್ಲ ನಾನು. ಮುಂಜಾನೆ ಎದ್ದ ತಕ್ಷಣ ಪಾಕಿಸ್ತಾನ ಅಕ್ಕಿ ಕೊಡ್ತೀವಿ, ನಾವು ಕೊಟ್ಟಂತ ಅಕ್ಕಿ ನಿಮ್ಗೆ ತೋರಿಸ್ತಾರೆ, ಅದಕ್ಕೇನೋ ಬಣ್ಣ ಹಚ್ಚಿರ್ತಾರೆ, ಅಕ್ಕಿ ಕೊಡ್ತೀವಿ. ಎದ್ರದ್ದು ಅಕ್ಕಿ? ರಾಮನ ಅಕ್ಕಿ. ಪುಣ್ಯಾತ್ಮರೇ, ಹಣ ಬಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.